PCOS ಇದ್ದಾಗ ನಿಮಗೆ ಮಕ್ಕಳಾಗೋದು ಬಹಳ ತಡವಾಗುತ್ತೆ. ಅದಕ್ಕೇ ಬೇಗ ಮಕ್ಕಳಾಗಬೇಕು ಅಂತಂದರೆ ಏನು ಮಾಡಬೇಕಪ್ಪ ಅಂತಂದರೆ, ಮೊದಲನೇದು, ನೀವು ದಪ್ಪಕ್ಕಿದ್ರೆ ಮೊದಲು ಉತ್ತಮವಾದಂಥ ಆಹಾರ ಮತ್ತು ವ್ಯಾಯಾಮದಿಂದ ನಿಮ್ಮ ತೂಕನ ಕಡಿಮೆ ಮಾಡ್ಕೊಳ್ಳಿ. ಎರಡನೇದು, ನಿಮ್ಮ ಮಾನಸಿಕ ಒತ್ತಡ ಅಂದರೆ ಟೆನ್ಷನನ್ನು ಮೊದಲು ಧ್ಯಾನ, ಪ್ರಾಣಾಯಾಮ, ವಾಕಿಂಗು ಇದೆಲ್ಲದರಿಂದ ಅದನ್ನು ಕಮ್ಮಿ ಮಾಡ್ಕೊಳ್ಳಿ. ಮೂರನೇದು, ನಿದ್ದೆ ಚೆನ್ನಾಗಿ ಮಾಡಿ. ನಾಲ್ಕನೇದು, ಪೌಷ್ಟಿಕಾಂಶಯುಕ್ತ ಆಹಾರಗಳನ್ನು ಸೇವಿಸಿ. ಐದನೇದು, ನಿಮ್ಮ ಮುಟ್ಟು ಯಾವ ತಾರೀಕಿಗೆ ಹೇಗೆ ಆಗ್ತಾ ಇದೆ ಅಂತ ಅನ್ನೋದನ್ನು ಒಂದು ದಾಖಲೆ ಮಾಡಿ, ಕ್ಯಾಲೆಂಡ್ರಲ್ಲಿ ದಾಖಲೆ ಮಾಡಿ. ಅದಾದಮೇಲೆ ನಿಮ್ಮ ಅಂಡಾಶಯಗಳಿಂದ ಮೊಟ್ಟೆ ಬರ್ತಾ ಇದೆಯೋ ಇಲ್ವೋ ಅನ್ನೋದನ್ನು ಖಾತ್ರಿ ಮಾಡ್ಕೊಳ್ಳಿ. ಇದಕ್ಕೆ ovulation strips ಅಂತ ಸಿಗುತ್ತೆ, ಅದನ್ನು ಇಟ್ಕೊಂಡು ಸಹ ನೀವು ಅದನ್ನು ಟೆಸ್ಟ್ ಮಾಡ್ಕೊಳ್ಬೋದು. ಇದೇ ಥರ ನಿಮಗೆ ಫಲವತ್ತತೆ ಹೆಚ್ಚೋದ್ರ ಬಗ್ಗೆ, ತಿಂಗಳಿಗೆ ಕರೆಕ್ಟಾಗಿ ಮುಟ್ಟಾಗೋದ್ರ ಬಗ್ಗೆ, ತೂಕ ಕಡಿಮೆ ಮಾಡ್ಕೊಳ್ಳೋದ್ರ ಬಗ್ಗೆ, ಹಾಗೆಯೇ ಮುಖದ ಮೇಲಿನ ಕೂದಲು, ಮೊಡವೆ ಇದೆಲ್ಲ ಕಮ್ಮಿ ಮಾಡ್ಕೊಳ್ಳೋದ್ರ ಬಗ್ಗೆ ಆಯುರ್ವೇದ ಟೆಕ್ನಿಕ್ಗಳನ್ನು ನೀವು ತಿಳ್ಕೊಬೇಕಂತ ಅನ್ನೋದಿದ್ರೆ ನನ್ನ 90 ನಿಮಿಷದ ವೆಬಿನಾರ್ಗೆ ರಿಜಿಸ್ಟರ್ ಆಗಿ. ರಿಜಿಸ್ಟ್ರೇಷನ್ ಲಿಂಕು ಈ ಪ್ರೊಫೈಲಲ್ಲಿದೆ. ಅಲ್ಲದೆ ಮೆಸೇಜಲ್ಲಿ ಎಸ್ ಅಂತ ಹಾಕಿ, ನಾನು ನಿಮಗೆ ರಿಜಿಸ್ಟ್ರೇಷನ್ ಲಿಂಕನ್ನು ಕಳಿಸ್ಕೊಡ್ತೇನೆ.